Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ನುಡಿಮುತ್ತುಗಳು. ಯೋಗಕ್ಷೇಮಂ ವಹಾಮ್ಯಹಂ. ಹೌದು, ನಿನ್ನ ಎಲ್ಲ ಭಾರವನ್ನು ನನ್ನ ಮೇಲೆ ಹಾಕು. ನನ್ನ ಭಕ್ತರ ಮನೆಯಲ್ಲಿ ಕೊರತೆ ಎಂಬುದೇ ಇರಲಾರದು. ಆಹಾರ ಬಟ್ಟೆಗೆ ಕೊರತೆ ಎಂಬುದೇ ಇರಲಾರದು. ಭಕ್ತರೇ, ನೀವು ನನ್ನ ಮಕ್ಕಳು, ನಾನು ನಿಮ್ಮ ತಂದೆ. ಎಲ್ಲವನ್ನೂ ನೀವು ನನ್ನಿಂದ ಪಡೆಯಬಹುದು. ನೀವು ಸಾಯಿ, ದೇವರಲ್ಲ ಎಂದು ಮಾತನಾಡಬಾರದು. ಏಕೆ ಕಾತುರರಾಗಿದ್ದೀರಿ? ನಿಮ್ಮನ್ನು ನಾನು ಸಲಹುವೆ. ಸುಮ್ಮನೆ ಕುಳಿತುಕೊಳ್ಳಿ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನಿನ್ನನ್ನು ಅಂತ್ಯಕ್ಕೆ ಕರೆದೊಯ್ಯುತ್ತೇನೆ. ಹೊರಡು ಬಾಬುಗಿರ್, ನಾನೆಲ್ಲವನ್ನೂ ಒದಗಿಸುತ್ತೇನೆ. ಮಂಕಾರನ ಮಕ್ಕಳಿಗೆ ಸಹಾಯ ಮಾಡುವೆ. ಜೈ ಸಾಯಿರಾಮ್.